ಪಹಲ್ಗಾಮ್ ಘಟನೆ ನಡೆದ ನಂತರ ಹಲವಾರು ಪ್ರಶ್ನೆಗಳಿಗೆ ದೇಶದ ಪ್ರಧಾನಮಂತ್ರಿಗಳು ಉತ್ತರವನ್ನು ಕೊಡ್ತಾ ಇಲ್ಲ. ಸರ್ವ ಸ ಪಕ್ಷದ ಸಭೆಯನ್ನು ಮಾಡಿದ್ರೆ ಅದಕ್ಕೆ ಅವರು ಗೈರಾಜರೇ ಆಗ್ತಾರೆ. ಪಹಲ್ಗಾಮ್ ಆದಮೇಲೂ ಸಹ ಸರ್ವ ಪಕ್ಷದ ಸಭೆಗೆ ಕರೆದು ಅದಕ್ಕೆ ಬರಲಿಲ್ಲ. ತದನಂತರ ಯುದ್ಧ, ಒಂದು ರೀತಿಯ ಯುದ್ಧ ಘೋಷಣೆ ಆದ ನಂತರ ಪಾಕಿಸ್ತಾನ ಉಗ್ರರ ತಾಣಗಳ ಮೇಲೆ ದಾಳಿ ಮಾಡೋ ಸಂದರ್ಭದಲ್ಲೂ ಸಹ ಸರ್ವ ಪಕ್ಷದ ಸದಸ್ಯರನ್ನ ಕರೆದು ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಬದಲು ಅವ್ರು ಎಲ್ಲಿದ್ರು ಅಂತ ಯಾರಿಗೂ ಸಹ ಗೊತ್ತಿರಲಿಲ್ಲ. ಜೊತೆಗೆ ಈ ಒಂದು ಮೊನ್ನೆ ನಡೆದಂಥ ಘಟನೆ, ಅಮೆರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ರವರು ನಾನು ಕದನ ವಿರಾಮಕ್ಕೆ ಮುತುವರ್ಜಿ ವಹಿಸಿ ಪಾಕಿಸ್ತಾನ ಮತ್ತು ಭಾರತಕ್ಕೆ ಚೇತಾವಣಿ ಕೊಟ್ಟಿದ್ದೀನಿ ಅನ್ನೋದು ಹೇಳಿದಾಗ ಇಡೀ ಭಾರತ ದೇಶ, ಸಾರ್ವಭೌಮ ದೇಶ ನಾವು ತಲೆ ತಗ್ಸ್ದಂಗಾಗಿದೆ. ಯಾವತ್ತೂ ಸಹ ಈ ದೇಶ ಯಾರ ಮುಂದೆನೂ ಸಹ ತಲೆ ತಗ್ಸಿರಲಿಲ್ಲ. ನಿನ್ನೆ ಇಡೀ ಭಾರತ ದೇಶದ ಜನ ನಿರೀಕ್ಷೆ ಮಾಡ್ತಾ ಇದ್ರು.